5 ಸೆಕೆಂಡ್ನಲ್ಲಿ ಬಿಸಿನೀರು ಬರ್ತದಂತೆ. ಏನೋ ನೋಡೋಣ, ಅವ್ರಿಗೆ ಕೇಳೋಣ ಏನು ಬಿಸಿನೀರು ಅಂತ. ಯೂನಿಟು ಎಷ್ಟು ಏನು ಎಲ್ಲ ಡೀಟೇಲ್ ಕೊಟ್ಟವ್ರೆ, ಏನಂತ ಅವ್ರಿಗೆ ಕೇಳೋಣ. ಅಣ್ಣ, ಏನಿದೆ?
ಇದು ಗೀಸರ್, ಗೀಸರ್.
ಹಾಂ.
ಗೀಸರ್.
ಗೀಸರ್.
ಹಾಂ.
ಏನ 5 ಸೆಕೆಂಡ್ನಾಗ ಬಿಸಿನೀರು ಏನು ಬರ್ತೈತಿ ಇದು?
ಹಾಂ, 5 ಸೆಕೆಂಡದಲ್ಲಿ ಬಿಸಿನೀರು.
ಬಿಸಿನೀರು.
ಹಾಂ, ಬಟನ್ ಲೈಟ್ ಆನ್ ಮಾಡಬೇಕು.
ಏನೇನು ಇದಕ್ಕೆ ಪ್ರೊಸೀಜರ್? ಎಲ್ಲೇ?
ಬಟನ್ ಆನ್ ಮಾಡಬೇಕು, ಸ್ವಿಚ್ ಹಾಕಿ.
ಹಾಂ.
ಆಮೇಲೆ ನಳ ತಕ್ಷಣ ನಳ ಆನ್ ಮಾಡಿದರೆ ಡೈರೆಕ್ಟ್ 5 ಸೆಕೆಂಡ್.
ಅದು ವಾಲ್ ಡೈರೆಕ್ಟ್ ಇರ್ತದ?
ಹಾಂ, ವಾಲ್ ಡೈರೆಕ್ಟು ಡ್ರಮ್ ಸಿಂಟೆಕ್ಸ್ ಹಾಂ, ಕೊಡಬೇಕು.
ಸಿಂಟ್ಯಾಕ್ಸಿಂದ ಕೊಡೋದು ಅಲ್ಲಿಗೆ. ಕರೆಂಟ್ ಶಾಕಿಕ್ಕೆ ನೋಡಂಗಿಲ್ಲ.
ಸೈಡ್ ಎಫೆಕ್ಟ್ ಏನಿಲ್ಲ ಸರ್, ಸೈಡ್ ಎಫೆಕ್ಟ್ ಏನಿಲ್ಲ, ಏನಿಲ್ಲ.
ಹಾಂ. ಏನಿಲ್ಲ, ಡೈರೆಕ್ಟ್ ಅಲ್ಲಿ ಆನ್ ಮಾಡಿಬಿಟ್ರೆ ಮುಗೀತು.
ಡೈರೆಕ್ಟ್ ಆನ್
ಮಾಡಿ ನೋಡೋಣ.
ಆನ್ ಮಾಡೋದು, ನಳ ಸ್ಟಾರ್ಟ್ ಮಾಡಿದ್ರೆ ಬಿಸಿನೀರು.
ಹಾಂ. ಹಾಂ, ಬಿಸಿನೀರು ನಮ್ಗೆ ಎಷ್ಟು ಬೇಕಷ್ಟು ಬರ್ತದ ಏನು?
ಹಾಂ, ಬೇಕಾದ್ರೆ ಬೇಕು ಬೇಕು. ಬಟ್ ಇಲ್ಲ, ಸೆಟ್ಟಿಂಗ್ ಇಲ್ಲ ಅಣ್ಣ, ಇಲ್ಲ.
ಅಲ್ಲ, ಹಿಂಗೈತ ಇದ್ರಾಗ? ಅಲ್ಲ, ಕಡಿಮೆ ಹೆಚ್ಚಿಗೆ ಮಾಡ್ಕೊಳೋದು.
ಇದು ನಾವು ಒಂದ್ಸಲ ಆನ್ ಮಾಡಿ ಆಫ್ ಮಾಡಿದ್ರೆ ನಮಗೆ ಎಷ್ಟು ಬಿಟ್ಟರು ಅಷ್ಟೇ ಇರುತ್ತೆ.
ಹಾಂ, ಜಾಸ್ತಿನೇ ಬರ್ತದೆ ಬಿಸಿನೀರು.
ಹಾಂ, ಜಾಸ್ತಿ ಬರುತ್ತೆ.
ಓ, ಏನು ರೇಟ್ ಇದೆ?
1500. 1500.
1500. ಎಲ್ಲೈತಿ ನಿಮ್ದು ಶಾಪ್?
ನಮ್ಮದು ಕೊಲ್ಲಾಪುರ.
ಕೊಲ್ಲಾಪುರ.
ಹಾಂ, ಕೊಲ್ಲಾಪುರ. ಹಾಂ, ಕರೆಂಟ್ ಬೇಕು.
ಇದು ಹೌದಾ ನಂಬರ್ ಇದೆ ನಿಮ್ದು?
ಹಾಂ, ನಮ್ಮದೇ ನಮ್ಮ 3,500 ಇದ್ದಿದ್ದು 3,000 1500 ಮಾಡ್ತಾ ಇದ್ದೀವಿ.
ಏನು ಚೆನ್ನಾಗಿದೆ ನೋಡಿ ಬಿಸಿನೀರು. ಏನು ವಾರಂಟಿ ಗ್ಯಾರಂಟಿ?
ಒಂದು ವರ್ಷ ಗ್ಯಾರಂಟಿ, 3 ವರ್ಷ ವ್ಯಾರಂಟಿ.
3 ವರ್ಷ ವಾರಂಟಿ.
ಏನು ಆದರೆ ಒಂದು ವರ್ಷದೊಳಗೆ ಪೀಸ್ ಟು ಪೀಸ್ ಚೇಂಜ್ ಮಾಡಿಕೊಡ್ತೇವೆ.
ಒಂದು ವರ್ಷದವರೆಗೂ ಪೀಸ್ ಟು ಪೀಸ್
ಒಂದು ವರ್ಷ ಹಾಂ ಚೇಂಜ್ ಮಾಡಿಕೊಡ್ತೇವೆ. ಒಂದು ವರ್ಷದ ಮ್ಯಾಗ ಆದರೆ ಫ್ರೀ ಸರ್ವಿಸ್. 3 ವರ್ಷದಲ್ಲಿ
free service. ಬಂದು ನೀವೇ ಮಾಡ್ಕೊಡ್ತೀರ ಖುದ್ದು?
ಹಾಂ, ಫ್ರೀ ಸರ್ವಿಸ್ ನಾವೇ. ನಮ್ಮದು ಬಿಲ್ ಬಾಕ್ಸ್ ಕೊಟ್ಟಿರ್ತೀವಲ್ಲ, ನಂಬರ್ ಇರುತ್ತೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಮನೆ ತಕ್ಷಣ ಲೊಕೇಶನ್ ಸೆಂಡ್ ಮಾಡಂದ್ರೆ ಮನೆ ತನಕ ಬಂದು ಮಾಡಿಕೊಟ್ಟು ಹೋಗ್ತೀವಿ.
ಹಾಂ, ನೋಡಿ ಅತ್ಯುತ್ತಮವಾಗೈತೆ ಇದು. ಸುಮ್ಮನೆ ಅದಕ್ಕೆ ಇದಕ್ಕೆ 4-4 ಸಾವಿರ, 5-5 ಸಾವಿರ, 10-10 ಸಾವಿರ ದುಡ್ಡು ಹಾಕಿ ತಗೊಳೋದಕ್ಕಿಂತ ಇದು ಚೆನ್ನಾಗೈತೆ ಅಂತ ಅನಿಸುತ್ತೆ. ಒಳ್ಳೇದಲ್ವಾ? ವಿಚಾರ ಮಾಡಬೇಕಾದದ್ದೇ ಧಾರವಾಡ ಕೃಷಿ ಮೇಳದಿಂದ.